ಇವತ್ತು ಈ ವಿಚಾರ ಸಂಕಿರಣವನ್ನ ನಮ್ಮ ಸಂಸ್ಥೆಯಲ್ಲಿ ಆಯೋಜನೆಯನ್ನು ಮಾಡಿರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದವರಿಗೂ ನಾನು ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಇದು ಪ್ರಪಂಚದಲ್ಲೇ ಕಾಡ್ತಾ ಇರ್ತಕ್ಕಂಥ ಒಂದು ಏನಂತಾರೆ ಭೂತ. ಈ ಭೂತನ ಹೋಗಲಾಡಿಸ್ಬೇಕಾದ್ರೆ ಮಹೇಶ್ ಅವ್ರು ಹೇಳಿದ್ರು, ನಾವು ರೈತರು ರೈತರಿಂದ ಆಗೋದಿಲ್ಲ, ಸರ್ಕಾರದ ಜೊತೆಯಲ್ಲಿ ರೈತರು ಹೋದ್ರೆ ಮಾತ್ರ, ಸರ್ಕಾರ ಇದಕ್ಕೆ ಭಾಗವಹಿಸಿದ್ರೆ ಮಾತ್ರ ಈ ಪಿಡುಗನ್ನ ತೊಡಿಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಮೊದಲನೇದಾಗಿ ನಾವು ಸರ್ಕಾರವನ್ನ ನಮ್ಮ ಜೊತೆಯಲ್ಲಿ ಜೋಡಿಸ್ಕೊಳ್ಳುವಂತ ಕೆಲಸವನ್ನು ಮಾಡಬೇಕು. ಮತ್ತು ಸರ್ಕಾರಕ್ಕೆ ಇದ್ರ ಬಗ್ಗೆ ಈಗಾಗಲೇ ಸರ್ಕಾರಕ್ಕೆ ಇದ್ರ ಬಗ್ಗೆ ಮಾಹಿತಿ ಇದೆ, ಅವೇರ್ನೆಸ್ ಇದೆ. ಆದರೆ ಯಾವ ರೀತಿ ಹೋಗ್ಬೇಕು ಅನ್ನೋದು ಇನ್ನೂ ಸರ್ಕಾರ ತೀರ್ಮಾನ ತಗೊಂಡಿಲ್ಲ. ಅದರಿಂದ ನಾವು ಸರ್ಕಾರಕ್ಕೆ ಹೆಚ್ಚಿನ ಒಂದು ಒತ್ತಾಯವನ್ನು ತಂದು, ಸರ್ಕಾರದ ಮಟ್ಟದಲ್ಲಿ ಹೆಚ್ಚಿನ ಒತ್ತಾಯವನ್ನು ತಗೊಂಡು ತಗೊಂಬಂದ್ರೆ ಇದು ಕಾರ್ಬನ್ ಕ್ರೆಡಿಟ್ ಬಗ್ಗೆ ಒಂದು ಆಗ್ತದೆ. ಇಲ್ಲಿ ಎರಡು ವಿಚಾರ. ಈ ನೀವು ಇವತ್ತು ಬೆಳಿಗ್ಗೆ ಸ್ವಲ್ಪ ಹೊತ್ತು ನಾನು ಒಂದು ಗಂಟೆ ಕೂತಿದ್ದೆ, ಈಗ ಒಂದು ಗಂಟೆ ಕೂತಿದ್ದೆ. ಈ ವಿಚಾರ ಸಂಕಿರಣದಲ್ಲಿ ಎರಡು ವಿಚಾರ. ಒಂದು ಕಾರ್ಬನ್ ಕ್ರೆಡಿಟ್. ಇಲ್ಲ ನೀವು ಕಾರ್ಬನ್ ಕ್ರೆಡಿಟ್ ಬಗ್ಗೆ ಮಾತಾಡಿದ್ರ ಇಲ್ಲ ನೈಜ ಕೃಷಿ ಬಗ್ಗೆ ಮಾತಾಡಿದ್ರ ಗೊತ್ತಿಲ್ಲ ನನಗೆ. Was this pertaining to the carbon credit only or was it pertaining to the organic farming? So carbon credit ಮಾಡೋದ್ರ ಸಂದರ್ಭದಲ್ಲಿ then organic form ನ ನೀವು ಯಾವ ರೀತಿ ಮಿಕ್ಸ್ ಮಾಡ್ತೀರಿ? ಸಿ, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿದ್ರು ಕೂಡ ಕಾರ್ಬನ್ ಕ್ರೆಡಿಟ್ ನ ನೀವು ತಗೋಬಹುದು. ಸೊ what is, ಈಗ ಜನಗಳಲ್ಲಿ ಮನಸ್ಸಿನಲ್ಲಿರ್ತಕ್ಕಂಥದ್ದು ಒಂದು ಗೊಂದಲ ಏನು ಅಂತಂದ್ರೆ, ನೀವು ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಮಾತಾಡ್ತಾ ಇದ್ದೀರಾ ಇಲ್ಲ ಕಾರ್ಬನ್ ಕ್ರೆಡಿಟ್ ಬಗ್ಗೆ ಮಾತಾಡ್ತೀರಾ? ಕಾರ್ಬನ್ ಕ್ರೆಡಿಟ್ ಅಂತ ಹೇಳಿದ್ಮೇಲೆ ನೀವು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕಾರ್ಬನ್ ಕ್ರೆಡಿಟ್ ಏನಾಗ್ತದೆ, ನಾನ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕಾರ್ಬನ್ ಕ್ರೆಡಿಟ್ ಏನಾಗ್ತದೆ? ಯಾಕೆಂದ್ರೆ ಇವತ್ತು ಮಹೇಶ್ ಅವರು, ನಂಜೇಗೌಡರು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾರೆ.
ಇವರು ದೊಡ್ಡ ಫಾರ್ಮ್, 100 ಅಟ್ಲೀಸ್ಟ್ ಒಂದು 20 ಎಕರೆ ಇರ್ತಕ್ಕಂಥ ಫಾರ್ಮರ್ಸ್. ಆದರೆ ಇಲ್ಲಿ ಬಂದಿದ್ದಾರಲ್ಲ, ಇಲ್ಲಿರ್ತಕ್ಕಂಥವ್ರು 1 ಎಕರೆ, 2 ಎಕರೆ, ಅರ್ಧ ಎಕರೆ ಇರ್ತಕ್ಕಂಥ ಫಾರ್ಮರ್ಸ್. ಅವರೇನಾದ್ರು ಆರ್ಗ್ಯಾನಿಕ್ ಫಾರ್ಮಿಂಗ್ ಏನಾದ್ರು ಹೋಗ್ಬಿಟ್ರೆ ಅವ್ರ ಇರೋ ಅರ್ಧ ಎಕರೆನೂ ಮಾರ್ಕೋಬೇಕಾಯ್ತದೆ. ಅಲ್ಲ, ನಾನು ವಾಸ್ತವಾಂಶ ಮಾತಾಡ್ತಾ ಇದ್ದೀನಿ. ನಾನು ಸರ್ಕಾರ ಇವತ್ತು ನಾವು ಸರ್ಕಾರ ಆರ್ಗ್ಯಾನಿಕ್ ಫಾರ್ಮಿಂಗ್ ಅನ್ನ ಯಾಕೆ ಮಾಡಬೇಕು? ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋದ್ರಿಂದ ನಮ್ಮ ರೈತರಿಗೆ ಏನ್ ಬೆನಿಫಿಟ್ ಸಿಗ್ತದೆ? ಸೊ ಅಲ್ಲಿ ಅದನ್ನ ನಾವು ಸರ್ಕಾರದ ಮಟ್ಟದಲ್ಲಿ ನಾವು ಅದನ್ನ ಸ್ಟ್ರೆಂಥನ್ ಮಾಡದೆ ಹೋದ್ರೆ ರೈತರು ಯಾರು, ನಾನೀಗ ಮಾತಾಡ್ತಾ ಇದ್ದೆ, ನಮ್ಮ ಜೊತೆ ಸಿದ್ದಪ್ಪ ಇದೆ, ಸಿದ್ದಪ್ಪ ಮಾತಾಡ್ತಿದ್ದೆ. ರೈತರನ್ನ ನಾವು ಅವ್ರಿಗೆ ಉತ್ತೇಜನವನ್ನು ಕೊಡಬೇಕಾದ್ರೆ ಯಾವ ರೀತಿ ಉತ್ತೇಜನ ಕೊಡಬೇಕು? ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಯಾವ ರೀತಿ ಉತ್ತೇಜನ ಕೊಡಬೇಕು? ಇದು ಸರ್ಕಾರ ಮಟ್ಟದಲ್ಲಿ ಆಗ್ಬೇಕು. ನಾವು ರೈತರನ್ನ ನೀನು ಆರ್ಗ್ಯಾನಿಕ್ ಫಾರ್ಮ್ ಮಾಡು, ಆರ್ಗ್ಯಾನಿಕ್ ಫಾರ್ಮ್ ಮಾಡು ಅಂತ ರೈತರಿಗೆ ಹೇಳಿದ್ರೆ ಅವನು ಓಡಾಡ್ತಾ ಇರೋದೇ ಬದುಕು ಜೀವನದಲ್ಲಿ ಅವನು ಓಡಾಡ್ತಲೇ ಇದ್ದಾನೆ. ಅವನು ಇರೋದು 1 ಎಕರೆ, 1 ಎಕರೆಯಲ್ಲಿ ನಾನು ನಂಜೇಗೌಡರಿಬ್ರು ಸ್ವಲ್ಪ ಜಾಯಿಂಟ್ ಆಗಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತೀವಿ. ಜಾಯಿಂಟ್ ಅಂತ ಹೇಳಿದ್ರೆ ಅವರೆಲ್ಲ ಮಾಡ್ತಾರೆ, ನಾವು ಸ್ವಲ್ಪ ಮಾರ್ಕೆಟಿಂಗ್ ಮಾಡಕ್ಕೆ ಅಂತ ಹೋಗ್ತೀವಿ. ಈಗ ನಂಜೇಗೌಡರು 1 ಎಕರೆಯಲ್ಲಿ 20 ಟನ್ ಕಬ್ಬು ಬೆಳೆದವ್ರೆ ಆರ್ಗ್ಯಾನಿಕ್ ಫಾರ್ಮಿಂಗ್. ರೈತ 1 ಎಕರೆಯಲ್ಲಿ 20 ಟನ್ ಕಬ್ಬು ಬೆಳೆದ್ರೆ ಅವನೆಲ್ಲ ಹೋಗ್ಬೇಕು?
ಸರ್, ರಾಸಾಯನಿಕ ಆಗಿ ಒಂದು 35-40 ಟನ್ ಒಳಗೆ ಮುಗ್ದೋಗಿದೆ ಸರ್, ಅವ್ರ ತನಕ ಮುಗ್ದೋಗಿದೆ.
ಅಲ್ಲ, ಅಟ್ಲೀಸ್ಟ್ ಡಬಲ್ ಬರ್ತಾ ಇದೆ. ಬಟ್ ಈಗ ನಾವು this is a practical ಆಗಿ ಇರ್ತಕ್ಕಂಥ ಪ್ರಾಬ್ಲಮ್ ಇದು. ಡೆಫಿನೆಟ್ಲಿ ನಾವು ಮುಂದಿನ ದಿನಗಳಲ್ಲಿ ರಸಾಯನ ಮುಕ್ತ ಫಾರ್ಮಿಂಗ್ಗೆ ಹೋಗ್ಬೇಕಾಗ್ತದೆ. ಅದು ಹೋಗದಿದ್ರೆ ನಮ್ಮ ಮುಂದಿನ ಬದುಕು ಕಷ್ಟ ಆಗ್ತದೆ. ಯಾಕಂದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ನಾನು ನಮ್ಮ ತಂದೆ ಊಟ ಮಾಡ್ತಾ ಇದ್ದದ್ದೇ ಬೇರೆ, ನಾವು ಊಟ ಮಾಡ್ತಾ ಇರೋದೇ ಬೇರೆ, ಈಗ ನಮ್ಮ ಮಕ್ಕಳು ಊಟ ಮಾಡ್ತಾ ಇರೋದೇ ಬೇರೆ. ಸೊ ಅವರ ಲೈಫ್ ಸ್ಪ್ಯಾನ್ ಏನಿದೆ, ಲೈಫ್ ಸ್ಪ್ಯಾನ್ ಏನಾಗಿದೆ, ಅದೆಲ್ಲ ನಾವು ಈಗ ಆಲ್ರೆಡಿ ನೋಡ್ತಾ ಇದ್ದೀವಿ. ಯಾರೋ ಈ 30 ವರ್ಷಕ್ಕೆ 40 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಬಂದು ಸಾಯ್ತವ್ರೆ, ಕ್ಯಾನ್ಸರ್ ಬಂದು ಸಾಯ್ತವ್ರೆ. ಇದೆಲ್ಲ ಭಾಳ ಫಾಸ್ಟ್ ಲೈಫ್ ಸೈಕಲ್ ಭಾಳ ಕಮ್ಮಿ ಆಗ್ತಾ ಇದೆ. ಇದೆಲ್ಲ ಏನಕ್ಕೆ ಆಗ್ತಾ ಇರ್ತಕ್ಕಂಥದ್ದು? ರಾಸಾಯನದಿಂದ ಬರ್ತಕ್ಕಂಥ ಬೆಳೆಯಿಂದ ಇದೆಲ್ಲ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕು. ಇದನ್ನು ಸರ್ಕಾರದ ಮಟ್ಟದಲ್ಲಿ ನಾವು ತಗೊಂಡು ಹೋಗ್ಬೇಕು. ಮಹೇಶ್ ಅವರು ಹೇಳಿದ್ರು, ಈ ವಿಚಾರ ಸಂಕಿರಣಗಳನ್ನ ನೀವು ಮಂಡ್ಯ ಜಿಲ್ಲೆಯ 7 ತಾಲೂಕಿನಲ್ಲಿ ನೀವು ಮಾಡ್ತೀನಿ ಅಂತ ಹೇಳಿದ್ರೆ ನಿಜವೂ ಕೂಡ ನಾನು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಮ್ಮ ಭಾರತೀ ಕಾಲೇಜಿನ ಸಹಯೋಗದೊಂದಿಗೆ ಬೇಕಾದ್ರೆ ನಾವು ಕೂಡ ನಮ್ಮ ಸಂಸ್ಥೆಯವರು ಕೂಡ ನಿಮ್ಮ ವಿಚಾರ ಸಂಕಿರಣದಲ್ಲಿ ಇನ್ವಾಲ್ವ್ ಆಗ್ತೀವಿ. ಇದನ್ನ ರೈತರಿಗೆ ಸ್ವಲ್ಪ ಡೀಪ್ ಆಗಿ ಮುಟ್ಟಿಸುವಂಥದ್ದು, ರೈತರಿಗೆ ಅವಕಾಶಗಳು ಏನು ಸಿಗ್ತವೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಒಂದು ಅಂದ್ರೆ ರೈತರ ಇನ್ವಾಲ್ವ್ಮೆಂಟ್ ಬರಲ್ಲ. ಅದರಿಂದ ಈ ಒಂದು ಮಂಡ್ಯದಲ್ಲಿ ಮಾಡ್ತಕ್ಕಂಥ ನೀವು ಏನು ವಿಚಾರ ಸಂಕಿರಣ ಏನು ಮಾಡ್ತೀರಿ ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡೋಣ. ಆ ವಿಚಾರ ಸಂಕಿರಣವನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡೋಣ. ನಾನು ಕೂಡ ಅದರಲ್ಲಿ ಭಾಗಿಯಾಗ್ತೀನಿ. ಇವತ್ತು ನಮ್ಮ ಅಗ್ರಿಕಲ್ಚರ್ ಅಶೋಕ್ ಅವರು, JD ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವರನ್ನೂ ಕೂಡ ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅನ್ನು ಕೂಡ ಇದಕ್ಕೆ ನಾವು ಬಳಸ್ಕೊಳ್ಳೇಬೇಕು. ನೀವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಬಿಟ್ಬಿಟ್ಟು ನಾವು ಬರೀ ರೈತರನ್ನೇ ಇಟ್ಕೊಂಡು ಹೋಗ್ತೀವಿ ಅಂತಂದ್ರೆ ಯಾವುದೇ ಕಾರಣದಲ್ಲೂ ಕೂಡ ನಾವು ಇದರಲ್ಲಿ ಸಕ್ಸೀಡ್ ಆಗೋದಿಲ್ಲ. ಅದರಿಂದ ಇವತ್ತು JD ಅವರು ಇದ್ದಾರೆ, ಅವತ್ತು ನಿಮ್ಮೆಲ್ಲರ ಮುಖಾಂತರ ನಾನು ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ಅವ್ರನ್ನೂ ಕೂಡ ಕೇಳ್ಕೊತೀನಿ, ನಮ್ಮ ಜೊತೆಯಲ್ಲಿ ನೀವು ಇರಬೇಕು ಅಂತ. ಅವರು ಕೂಡ ಒಂದು ಬಹಳ ಎಂಟರ್ಪ್ರೈಸಿಂಗ್ ಆಗಿರ್ತಕ್ಕಂಥ ಅಶೋಕ್ ಅವರು. ಅದರಿಂದ ಅವ್ರನ್ನ ಮತ್ತೆ ನಮ್ಮ ಭಾಗ್ಯ ಏನು ಅಂತ ಹೇಳಿದ್ರೆ, ನಮ್ಮ ಈ ಒಂದು ಸಂದರ್ಭದಲ್ಲಿ ಕೃಷಿ ಸಚಿವರು ಕೂಡ ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥದ್ದು ನಮಗೆ ಭಾಗ್ಯ. ಆಮೇಲೆ ಅವರು ಇವರಿಗೆ ಬಹಳ ಮುಕ್ತವಾಗಿರ್ತಕ್ಕಂಥವ್ರು, ನಾವೇನೇ ಕೇಳಿದ್ರು ನಾವು ಮಾಡೋಕ್ಕೆ ರೆಡಿ ಇರ್ತಕ್ಕಂಥವ್ರು. ಅದರಿಂದ ನಾವು ಅವ್ರನ್ನ ಸಹಕಾರವನ್ನು ಮಾಡಿ ಈ ಒಂದು ವಿಚಾರ ಸಂಕಿರಣವನ್ನು ಮಂಡ್ಯ ಜಿಲ್ಲೆಯಲ್ಲಿ, ಮಂಡ್ಯದಲ್ಲೇ ಒಂದು ದೊಡ್ಡ ವಿಚಾರ ಸಂಕಿರಣವನ್ನ ನಾವು ಮಾಡೋಣ. ಅದಕ್ಕೆ ಮಂತ್ರಿಗಳನ್ನು ಕರ್ಕೊಂಡ್ಬರುವಂಥ ಜವಾಬ್ದಾರಿ ನಾನು ತಗೋತೀನಿ. ಅವತ್ತು ಮಂತ್ರಿಗಳ ಕಡೆಯಿಂದ ಉದ್ಘಾಟನೆಯನ್ನು ಮಾಡಿಸಿ ಬಹಳ ಇನ್ನೂ ವಿಶೇಷವಾಗಿ ರೈತರಿಗೆ ಯಾವ ರೀತಿ ನಾವು ಕಾರ್ಬನ್ ಕ್ರೆಡಿಟ್ ಯಾವ ರೀತಿ ಉಪಯೋಗ ಆಗ್ತದೆ ಮತ್ತು ರೈತರಿಗೆ ಈ ಸಾವಯವ ಬೆಳೆಗಳಿಂದ ಏನೇನು ಅನುಕೂಲಗಳಾಗ್ತವೆ, ಯಾವ ರೀತಿ ಅವರು ಮುಂದಿನ ದಾರಿಯಲ್ಲಿ ಹೋಗ್ಬೇಕು, ಅವ್ರಿಗೆ ಆ ಥರ ಹೋದಾಗ ಏನೇನು ಕಷ್ಟಗಳು ಬರ್ತವೆ, ಆ ಕಷ್ಟಗಳಿಗೆ ಪರಿಹಾರವನ್ನು ನಾವು ಹೇಳ್ಬೇಕು. ಸರಿ, ನಾವು ಸುಮ್ಮನೆ ಬರ್ತದೆ, ಕಷ್ಟ ಬರ್ತದೆ, ಅದಕ್ಕೆ ಪರಿಹಾರ ಬರುತ್ತೆ, ನಾವು ಅವ್ರಿಗೆ ಪರಿಹಾರ ಹೇಳ್ಕೊಡದೆ ಹೋದ್ರೆ ನಾವು ಅವ್ರು ಯಾಕೆ ಅದ್ರ ಬಗ್ಗೆ ಹೋಗ್ತಾರೆ ಅನ್ನೋದು ಕೂಡ ಆಗ್ತದೆ. ಅದರಿಂದ ಆ ಪರಿಹಾರವನ್ನ ಸರ್ಕಾರದ ಮಟ್ಟದಲ್ಲಿ ನಾವು ಯಾವ ರೀತಿ ಅದನ್ನ ಕೊಡ್ಸೋಕೆ ಏನೋ ಪ್ರಯತ್ನವನ್ನು ಮಾಡ್ಬೋದಾ, ಸರ್ಕಾರದಿಂದ ಏನೋ ಏನು ಉತ್ತರ ಸಿಗ್ತದೆ ನಮಗೆ ಅನ್ನೋದ್ರ ಬಗ್ಗೆ ಅಲ್ಲಿ ಚರ್ಚೆ ಆಗಲಿ ಅನ್ನೋದು ನನ್ನ ಒಂದು ಕಳಕಳಿಯ ವಿನಂತಿ. ತಮ್ಮೆಲ್ಲರೂ ಕೂಡ ಏನೋ ಒಂದು ಏನೋ ನೀವು ಪಾಲಿಸಿ ಏನೋ ಮಾಡ್ತಾ ಇದ್ರಿ, ಏನೋ ಫ್ರೇಮ್ ಮಾಡ್ತಾ ಇದ್ರಿ, ಆ ಫ್ರೇಮಲ್ಲಿ ಸರ್ಕಾರದಲ್ಲಿ ಇವತ್ತು ಸಾವಯವ ಕೃಷಿ ಕಡೆ ಹೋದಂಥ ಸಂದರ್ಭದಲ್ಲಿ ಅವನಿಗೆ ಸರ್ಕಾರದಿಂದ ಏನು ಬೆನಿಫಿಟ್ ಸಿಗ್ತದೆ, ಇವತ್ತು ಕಾರ್ಬನ್ ಕ್ರೆಡಿಟ್ ನೀವು ಏನು ಹೇಳ್ತಾ ಇದ್ರಿ, ಅದೇ ನಿಟ್ಟಿನಲ್ಲಿ ಸಾವಯವ ಕೃಷಿ ಕಡೆ ಹೋದಾಗ ಸರ್ಕಾರದಿಂದ ಏನಾದ್ರು ಬೆನಿಫಿಟ್ ಸಿಗ್ತದೆ ಅನ್ನೋದು ಕೂಡ ನೀವು ಮಾತಾಡಿದ್ರೆ ಅದರಲ್ಲಿ ಏನಾದ್ರು ಒತ್ತನ್ನು ಕೊಡುವಂಥದ್ದು ಆಗಲಿ ಅನ್ನೋದನ್ನು ನನ್ನ ತಮ್ಮ ಮುಖಾಂತರ ನಾವು ಸರ್ಕಾರಕ್ಕೂ ಕೂಡ ನಾವು ಮಾಡೋಣ ಅನ್ನೋ ಒಂದು ವಿನಂತಿಯನ್ನು ಅಂತ ತಮ್ಮೆಲ್ಲರ ಮುಂದೆ ಮಾಡಿ, ನಾವು ನಮ್ಮ ಸಂಸ್ಥೆ ಭಾರತೀಯ ಎಜುಕೇಷನ್ ಟ್ರಸ್ಟ್ ಯಾವತ್ತೂ ಕೂಡ ಇಂಥ ಒಳ್ಳೆಯ ಕೆಲಸಗಳಲ್ಲಿ ನಾವು ನಿಮ್ಮ ಜೊತೆಲಿ ಇರ್ತೀವಿ, ನಿಮಗೆ ಪೂರ್ಣ ಸಹಕಾರವನ್ನು ಕೊಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಾವೆಲ್ಲರೂ ಇಷ್ಟೊಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ಆ್ಯಕ್ಚುಲಿ ಇದು this is a very good program. ಈ ಆಡಿಟೋರಿಯಂ ಫುಲ್ ಆಗಬೇಕಾಯಿತು.
ನನ್ಗೆ ಗೊತ್ತು, ಇದು ಕಥೆಗಳು ಗೊತ್ತು ನಮಗೆ. ಅದರಿಂದ ಏನು ನಾವು ಅದಕ್ಕೆ ಚಿಂತೆ ಪಡುವಂಥದ್ದೇನಿಲ್ಲ.
ಸರ್, ಇಲ್ಲ ಸರ್, ಅದಕ್ಕೆ ಸೇರ್ತಾ ಇದ್ರು 3 ಜನ ಸಾಕು ಅಂದ್ರು.
ಹನಿ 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 ನಾನು ಹೇಳಿದ್ರ, ಹನಿ ಹನಿ ಕೂಡಿದ್ರೆ ಹಳ್ಳ. ಒಂದೊಂದಾಗಿ ಒಂದೊಂದಷ್ಟು ಜನರನ್ನ ನಾವು ಸೇರಿಸ್ಕೊಂಡು ಸೇರಿಸ್ಕೊಂಡು ಇದನ್ನ ದೊಡ್ಡ ಮೂವ್ಮೆಂಟ್ ಆಗಿ ಕನ್ವರ್ಟ್ ಮಾಡೋಣ. ಇದು ದೊಡ್ಡ ಮೂವ್ಮೆಂಟ್ ಆಗಿ ಇದು ಕನ್ವರ್ಟ್ ಆಗಬೇಕು. It's a movement. ಇದು ಮೂವ್ಮೆಂಟ್ ಅನ್ನ ನಾವು ಕನ್ವರ್ಟ್ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮುಂದಿನ ನಾನು ಬದುಕಿರೋವರೆಗೂ ನಿಮ್ಮ ಜೊತೆಲಿ ಇರ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನೀವೆಲ್ಲರೂ ಬಂದಿದ್ದಕ್ಕೆ ಮತ್ತೊಮ್ಮೆ ಒಂದು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.